ಪಕ್ಷದ ಸಾಂಸ್ಥಿಕ ಚುನಾವಣೆಗಳೇನಾಗಬೇಕಾಗಿದೆ ಮತ್ತು ಪಕ್ಷದಲ್ಲಿ ಬೂತ್ ಮಟ್ಟದ ಸದಸ್ಯತೆ ನೋಂದಣಿಯ ಕಾರ್ಯಕ್ರಮಗಳು ಜೊತೆಗೆ ಈಗ ಆನ್ಲೈನ್ನಲ್ಲಿ ಸದಸ್ಯತೆ ನೋಂದಣಿಗೆ ಒಂದು ದೊಡ್ಡ ಮಟ್ಟದ ಒಂದು ಆ್ಯಪನ್ನು ಸಿದ್ಧ ಮಾಡಿ ಪರಿಣಾಮಕಾರಿಯಾಗಿ ಇವತ್ತು ಸದಸ್ಯತೆ ನೋಂದಣಿ ಮಾಡತಕ್ಕಂಥ ಒಂದು ಪ್ರಮುಖವಾದಂಥ ತೀರ್ಮಾನಗಳಾಗಿದೆ. ಬರುವ ಏಪ್ರಿಲ್ ತಿಂಗಳ ಒಳಗೆ ರಾಜ್ಯದ ಘಟಕದ ಅಧ್ಯಕ್ಷರ ನೇಮಕವನ್ನು ಚುನಾವಣೆಯ ಮುಖಾಂತರವೇ ಆಯ್ಕೆ ಮಾಡ್ತಕ್ಕಂಥದ್ದು, ಅದರ ಜೊತೆಗೆ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಯ ಪದಾಧಿಕಾರಿಗಳ ನೇಮಕಾತಿಯು ಆಯಾ ಸಂಸ್ಥೆಗಳಲ್ಲೇ ಆಗಬೇಕು ಅಂತಕ್ಕಂಥದ್ದು ಸಹ ತೀರ್ಮಾನ ಆಗಿದೆ. ಇವತ್ತು ಪಕ್ಷದ ಎಲ್ಲ ಪ್ರಮುಖರಿಗೆ ಅತ್ಯಂತ ಕಠಿಣವಾದ ರೀತಿಯಲ್ಲಿ ಹೇಳಿದ್ದೇವೆ. ಪಕ್ಷದ ಸಂಘಟನೆ ಆಗಬೇಕು ಅಂತಕ್ಕಂಥದ್ದು ನಿಮ್ಮೆಲ್ಲರ ಆಸೆ ಇದ್ದರೆ ಇವತ್ತು ಬೂತ್ ಮಟ್ಟದಲ್ಲಿ ಸಂಘಟನೆಗೆ ತಮ್ಮೆಲ್ಲರ ಒಂದು ಶ್ರಮ ಅತ್ಯಂತ ಅವಶ್ಯಕತೆ ಇದೆ, ಅದಷ್ಟೇ ಅಲ್ಲ ಅನಿವಾರ್ಯತೆಯೂ ಇದೆ ಅಂತಕ್ಕಂಥದ್ದನ್ನು ಯಾರು ಪ್ರಾಮಾಣಿಕವಾಗಿ ಸಂಘಟನೆಗೆ ದುಡಿಮೆ ಮಾಡ್ತಕ್ಕಂಥವರಿದ್ದಾರೆ ಅಂಥವರಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಇವತ್ತು ಸೂಚನೆ ಕೊಟ್ಟಿದ್ದೇವೆ.
ಸರ್, ತಾವು ದೆಹಲಿಗೆ ಕೇಂದ್ರ ಸಚಿವರಾಗಿ ಹೋದ ಬಳಿಕ ರಾಜ್ಯದಲ್ಲಿ ಪಕ್ಷದ ಒಂದು ರೀತಿ ಅಂದ್ರೆ ಪಕ್ಷಕ್ಕೆ ಒಂದು ರೀತಿ ನಾಯಕತ್ವದ ಕೊರತೆ ಎದುರಿಸ್ತಾ ಇದೆ ಅಂತ ಅಂದ್ಬಿಟ್ಟು.
ಇಲ್ಲ, ನಾನು ಒಂದು ತೀರ್ಮಾನ ಮಾಡಿದ್ದೇನೆ. ನಾಲ್ಕು ದಿನಗಳ ಕಾಲ ವಾರದಲ್ಲಿ ದೆಹಲಿಯ ಎರಡೂ ಇಲಾಖಾ ಕಚೇರಿಯಲ್ಲಿ ದೇಶದ ಪ್ರಗತಿಗೆ ಪೂರಕವಾದಂಥ ಕೆಲವು ತೀರ್ಮಾನಗಳನ್ನು ಮಾಡ್ತಕ್ಕಂಥದ್ರಲ್ಲಿ ನಾಲ್ಕು ದಿನ ದೆಹಲಿಯ ಕಚೇರಿಯಲ್ಲಿ ಕೂತು ಕೆಲಸ ಮಾಡ್ತಕ್ಕಂಥದ್ದು, ಒಂದು ದಿನ ಇಲ್ಲ ಎರಡು ದಿನ ವಾರದಲ್ಲಿ ದೇಶದ ನಾನಾ ಭಾಗದಲ್ಲಿರ್ತಕ್ಕಂಥ ಹೆವಿ ಇಂಡಸ್ಟ್ರು ಇಂಡಸ್ಟ್ರೀಸು ಮತ್ತು ಸ್ಟೀಲ್ ಇಂಡಸ್ಟ್ರಿಯ ಪಿ ಎಸ್ ಯುಗಳೇನಿದ್ದಾವೆ ಅವಕ್ಕೆ ನೇರವಾಗಿ ನಾನು ಖುದ್ದು ಭೇಟಿ ಮಾಡಿ ಸಮಗ್ರ ಮಾಹಿತಿಗಳನ್ನು ಪಡೆದು ಯಾವ ನ್ಯೂನತೆಗಳಿದ್ದಾವೆ ಆ ನ್ಯೂನತೆಗಳನ್ನು ಸರಿಪಡಿಸ್ತಕ್ಕಂಥದ್ದು ಮತ್ತು ಪಿ ಎಸ್ ಯು ಯೂನಿಟ್ಗಳು ಅಂದರೆ ಅದು ಲಾಭ ತರತಕ್ಕಂಥ ಸಂಸ್ಥೆಗಳಲ್ಲ ಅಂತಕ್ಕಂಥ ಒಂದು ಭಾವನೆ ಏನಿದೆ ಆ ಭಾವನೆಯನ್ನು ತೆಗೆದುಹಾಕಬೇಕು ಅಂತಕ್ಕಂಥದ್ದು ನನ್ನ ಒಂದು ಗುರಿಯನ್ನು ಇಟ್ಕೊಂಡಿದ್ದೇನೆ. ಆ ನಿಟ್ಟಿನಲ್ಲಿ ನಾನು ದೇಶದ ಪ್ರಗತಿಗೆ ಪೂರಕವಾದಂಥ ಕೆಲಸವನ್ನು ನಿರ್ವಹಣೆ ಮಾಡ್ತಕ್ಕಂಥದ್ದು. ವಾರದಲ್ಲಿ ಒಂದು ದಿನ ಇಲ್ಲ ಎರಡು ದಿನ Karnataka ರಾಜ್ಯದಲ್ಲಿ ಪಕ್ಷದ ಸಂಘಟನೆಗೆ ನಾನೇ ಪ್ರವಾಸವನ್ನು ಮಾಡಬೇಕು ಅಂತಕ್ಕಂಥದ್ದು. ಮಧ್ಯದಲ್ಲಿ ನನ್ನ ಕ್ಷೇತ್ರ ಮಂಡ್ಯ ಕ್ಷೇತ್ರ, ಅಲ್ಲೂ ಸಹ ನನ್ನ ಕೆಲಸ ಏನು ಮಾಡಬೇಕಾಗಿದೆ ಕ್ಷೇ ಕ್ಷೇತ್ರದ ಲೋಕಸಭಾ ಸದಸ್ಯನಾಗಿ. ಇದು ನನ್ನ ಒಂದು ಕೆಲವು ದಿನನಿತ್ಯದ ದಿನಚರಿಯನ್ನು ಕೆಲವು ಬದಲಾವಣೆ ಮಾಡಿ ಮುಂದಿನ ರಾಜ್ಯದ ಚುನಾವಣೆಗಳು ಯಾವುದೇ ಚುನಾವಣೆಗಳು ಇರಲಿ ಅಲ್ಲಿವರೆಗೆ ಈ ರೀತಿಯ ಒಂದು ಟೈಮ್ ಟೇಬಲನ್ನು ಈಗಾಗಲೇ ನಾನೇ ಸಿದ್ಧ ಮಾಡ್ಕೊಂಡಿದ್ದೇನೆ.
ಸರ್, ಈಗ ಪಕ್ಷದ ಒಂದಷ್ಟು ಜನ ಶಾಸಕರನ್ನ ಸೆಳೆಯೋ ಪ್ರಯತ್ನ ಆಗ್ತಿದೆ ಅಂತ ನೀವು ಹೇಳಿದ್ರಿ.
ಅದು ಯಾವುದು ಅದು ಯಾವುದು ದಯವಿಟ್ಟು ನನ್ನ ಸ್ನೇಹಿತರುಗಳಿಗೆ ಹೇಳೋದು, ಹದಿಮೂರು ಜನ ಹನ್ನೆರಡು ಜನ ಏನೋ ಆಗೋಗಿದೆ, ಜೆ ಡಿ ಎಸ್ನಲ್ಲಿ ಗಡಗಡ ನಡಕ ಉಂಟಾಗಿದೆ, ಇದೆಲ್ಲವನ್ನು ದಯವಿಟ್ಟು ಯಾರಾದರೂ ನಿಮ್ಮ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡಿದ್ರೆ ಅದು ಉಪಯೋಗಕ್ಕೆ ಬರೋದಿಲ್ಲ. ಯಾವುದೇ ಶಾಸಕರು ಪಕ್ಷ ಬಿಡ್ತಕ್ಕಂಥ ಪ್ರಶ್ನೆನೂ ಇಲ್ಲ. ಪಾಪ ಸ ಎಮ್ ಎಂ ಬಿ ಪಾಟೀಲ್ ಹೇಳಿದ್ದು ಕೇಳಿದ್ದೀನಿ, ಸಂಕ್ರಾಂತಿ ಒಳಗೆ ಜೆ ಡಿ ಎಸ್ ಪಕ್ಷವೇ ಇರಲ್ಲ, ಎಲ್ಲ ಖಾಲಿ ಆಗ್ಬಿಡ್ತಾರಂತ. ಸದ್ಯ ನಿಮ್ಮ ಪಕ್ಷ ನೋಡ್ಕೊಳ್ಳಿ, ಈಗಾಗಲೇ ಯಾವ ಮಹಾರಾಷ್ಟ್ರದಲ್ಲಿ ಎಂಥದ್ದು ಮಾಡ್ಕೊಂಡ್ರೆ ಮಹಾ ಅಗಡಿನೋ ಅಡುಗೆ ಅದೆಂಥದ್ದು ಮಾಡ್ಕೊಂಡಿದ್ರಲ್ಲ, ಅಗಾಡಿ, ಮಹಾ ಅಗಾಡಿ ಕತೆ ಏನಾಗಿದೆ ಕಾಂಗ್ರೆಸ್ಗೆ?
ಅಗಾಡಿ. ಅಗಾಡಿ
ದೆಹಲಿನಲ್ಲಿ ಆಪ್ ಜೊತೆ ಏನು ಮಾಡ್ಕೊಂಡಿದ್ದೀರಿ? ಯಾರ್ಯಾರು ಏನೇನು ಸಂದೇಶ ಕೊಟ್ಟಿದ್ದಾರೆ ನಿಮಗೆ? ಟಿ ಎಮ್ ಸಿ ಅವರು ಏನು ಹೇಳಿದ್ದಾರೆ, ಎಸ್ ಪಿ ಅವರು ಏನು ಹೇಳಿದ್ದಾರೆ? ಮಹಾರಾಷ್ಟ್ರದಲ್ಲಿ ನಾವು ಚುನಾವಣೆ ಸ್ಥಳೀಯ ಸುಮ ಸಂಸ್ಥೆ ಚುನಾವಣೆಗಳು ಪ್ರತ್ಯೇಕವಾಗಿ ಹೋಗ್ತಕ್ಕಂಥ ನಿರ್ಧಾರ ಮಾಡಿದ್ದೇವೆ ಅಂತ ಈಗಾಗಲೇ ಅವರ ಮಿತ್ರ ಪಕ್ಷಗಳು ಪ್ರಾರಂಭ ಆಗಿದೆಯಲ್ಲ. ಮೊದಲು ನಿಮ್ಮಲ್ಲಿ ಬಿದ್ದಿರೋ ಹೆಗಣ ಅದನ್ನು ಸರಿಪಡಿಸ್ಕೊಳ್ಳಿ. ನನ್ನ ಪಕ್ಷದ ಬಗ್ಗೆ ಚಿಂತೆ ಮಾಡಬೇಡಿ ನೀವು ಎಂ ಬಿ ಪಾಟೀಲ್ರೇ, ಬೇರೆಯವ್ರಿಗೂ ಹೇಳೋದಷ್ಟೇ. ನಮಗೆ ಚುನಾವಣೆಗಳಲ್ಲಿ ಸೋಲು ಗೆಲುವು ಇದೆಲ್ಲ ನಮ್ಮ ತಂದೆಯವರ ಕಾಲದಿಂದ ನಿರಂತರವಾಗಿ ನೋಡ್ಕೊಂಬಂದಿದ್ದೇವೆ. ನಮ್ಮ ತಂದೆಯವರು ಪ್ರಧಾನಮಂತ್ರಿಗಳಾಗಿದ್ದಂಥವ್ರನ್ನೂ ರಾಜ್ಯದಲ್ಲಿ ಜನತೆ ಸೋಲಿಸಿರ್ತಕ್ಕಂಥ ದಿನ ಇದೆ. ವಿರೋಧ ಪಕ್ಷದ ನಾಯಕರಾಗಿ, ನೀರಾವರಿ ಮಂತ್ರಿಗಳಾಗಿ ಅತ್ಯಂತ ದೊಡ್ಡ ಮಟ್ಟದ ಕೆಲಸ ಮಾಡಿದಂಥ ಸಂದರ್ಭದಲ್ಲೂ ವಿಧಾನಸಭೆ ಚುನಾವಣೆಯಲ್ಲಿ ದೇವೇಗೌಡರನ್ನು ಸೋಲಿಸಿದ್ದು ನೋಡಿದ್ದೇವೆ. ನಾನು ಮೊದಲನೇ ಬಾರಿ ಲೋಕಸಭಾ ಸದಸ್ಯನಾಗಿ ಆಯ್ಕೆ ಮಾಡಿದಂಥವರು ಎರಡು ಮೂರೇ ಬಾರಿಗೆ ಸೋಲಿಸಿದ್ದಾರೆ. ನಮ್ಮ ಕುಟುಂಬಕ್ಕೆ ಸೋಲು ಗೆಲುವು ಅಂತಕ್ಕಂಥದ್ದು ಇದೆಲ್ಲವನ್ನು ನಾವು ಸೋತಾಗ ಕುಗ್ಗಿಲ್ಲ, ಗೆದ್ದಾಗ ಹಿಗ್ಗಿಲ್ಲ. ಜನಗಳ ಕಷ್ಟ ಸುಖದಲ್ಲಿ ನಾವು ಭಾಗಿಯಾಗಿ ಕೆಲಸ ಮಾಡ್ತಾ ಬಂದಿದ್ದೇವೆ.
ಸರ್, ರಾಜ್ಯಾಧ್ಯಕ್ಷ ಹುದ್ದೆಗೆ ಯಾವ್ದಾದ್ರು ಹೆಸರುಗಳು ಕೇಳಬಂತ
ಇಲ್ಲ, ಆ ರೀತಿ ಯಾವುದೇ ರೀತಿ ಇವತ್ತು ಚರ್ಚೆ ಆಗಿಲ್ಲ. ಚುನಾವಣಾ ಪ್ರಕ್ರಿಯೆಗಳು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಪ್ರಮುಖವಾಗಿ ನಿರ್ಧಾರ ಮಾಡಿದ್ದಾರೆ.
ಸರ್?
ಸರ್, ಜಿ ಟಿ
ಇವತ್ತು
ಹಾಂ,
ದೇವೇಗೌಡರ ವಿಚಾರ, ಜಿ ಟಿ ದೇವೇಗೌಡರ ವಿಚಾರದಲ್ಲಿ ಯಾರಿಗೆ ನೇತೃತ್ವವನ್ನು ಕೊಟ್ಟಿದ್ದಾರೆ ಸಮಾಧಾನ ಸರಿಪಡಿಸುವಂಥ ವಿಚಾರ?
ಇಲ್ಲ, ಅದು ಅಲ್ಲಿ ಲೋಕಲ್ ಲೀಡರ್ಗಳು ಮಾಡ್ಕೋತಾರೆ.
ಸ್ಥಳೀಯವಾಗಿ ಅಲ್ಲಿಯ ಜಿಲ್ಲೆಯ ನಾಯಕರುಗಳೇನಿದ್ದಾರೆ ಅವರವರು ಕೂತು ಚರ್ಚೆ ಮಾಡ್ಕೋತಾರೆ, ಅವರಿಗೆ ಬಿಟ್ಟಿದ್ದಾರೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.